ಕಡೆಯ ವ್ಯಕ್ತಿಗೂ ಕೂಡ ಒಂದು ಕೆಲಸ ಸಿಗಬೇಕು ಅಂತ ಈ ಯೋಜನೆಯನ್ನು ನಾವು ತಂದಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವಾಗ ನಾವು ಸಾಕಷ್ಟು ಯೋಜನೆಯನ್ನು ತಂದು ಇಲ್ಲಿಯ ವಿದ್ಯಾವಂತರ ಯುವಕರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಬೇಕು ಅಂತ ಲಿಬರಲೈಸೇಷನ್ ಪಾಲಿಸಿ, ಗ್ಯಾಟ್ ಸಿಸ್ಟಮ್ ಇದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಇಡೀ ದೇಶವನ್ನು ಒಂದು ಪ್ರಪಂಚದಲ್ಲಿ ಒಂದು ನೋಡುವಂಥ ದೇಶವನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ದೇಶದ ಅರವತ್ತು ಪರ್ಸೆಂಟ್ ಭಾಗ ನಮ್ಮ ಕೃಷಿಕರಿಗೆ ಹೊಂದಿದ್ದರಿಂದ ಹೆಚ್ಚಿನ ಜನಸಂಖ್ಯೆ ಕೃಷಿಕರ ಕೃಷಿ ಕೃಷಿಯೇತರವಾಗಿ ಕೆಲಸ ಮಾಡೋದ್ರಿಂದ ಆ ಕೃಷಿಯೇತರವಾಗಿ ಕೆಲಸ ಮಾಡುವಂಥ ಜನಸಂಖ್ಯೆಗೂ ಕೂಡ ಉದ್ಯೋಗದಿಂದ ಮೋಸ ಆಗಬಾರ್ದು ಅಂತ ಕನಿಷ್ಠ ವರ್ಷಕ್ಕೆ ನೂರು ದಿವಸ ಆದರೂ ಮಿನಿಮಮ್ ವೇಜಸ್ ಕೊಟ್ಟು ಆ ಒಂದು ಜನಸಂಖ್ಯೆಯನ್ನು ಆರ್ಥಿಕವಾಗಿ ಉತ್ತೇಜನಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಇರುವಾಗ ಮಾಡ್ತಾ ಇದೆ. ಅದರಲ್ಲಿ ನೂರು ಪರ್ಸೆಂಟ್ ಶೇಕಡ ನೂರು ಪರ್ಸೆಂಟ್ ಕೂಡ ಅದರದ್ದು ಯೋಜನೆಗೆ ಬೇಕಾಗುವ ಹಣ ಎಷ್ಟುಂಟು ಅದನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟೇ ಭರಿಸ್ತಾ ಇದೆ. ಈಗ ಈ ಕಾರ್ಯಕ್ರಮದ ಹೆಸರನ್ನು ಚೇಂಜ್ ಮಾಡಿ ರಾಜ್ಯ ಸರ್ಕಾರವನ್ನು ಇನ್ನಷ್ಟು ಹಣಕಾಸಿನ ಮಟ್ಟದಲ್ಲಿ ದುರ್ಬಲಗೊಳಿಸಬೇಕು ಅಂತ ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ ಕಾಂಟ್ರಿಬ್ಯೂಷನ್ ಕೂಡ ಈ ಹೊಸ ಯೋಜನೆ ಪ್ರಕಾರ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಹಾಕಿದೆ. ನಾವು ಯೋಜನೆ ಮಾಡ್ತಾ ಮಾಡಿದಾಗ ಸಾಧಾರಣ ನೂರ ಎಂಬತ್ತು ಕೋಟಿ ರೂಪಾಯಿ ಇಂತ ಹೆಚ್ಚುದಿಂದ ಕೆಲಸಗಳು ಕಾರ್ಮಿಕರಿಗೆ ಸೃಷ್ಟಿಯಾಗಿದೆ. ಈಗ ಅದು ಕಂಪ್ಲೀಟ್ ಆಗಿ ವ್ಯಾನಿಷ್ ಆಗಿದೆ ನಮ್ಮ ದೇಶದಿಂದ. ನೂರ ಎಂಬತ್ತು ಕೋಟಿ ರೂಪಾಯಿ ಎಷ್ಟು ನಾವು ಕಾರ್ಮಿಕರಿಗೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಖರ್ಚು ಮಾಡ್ತಾ ಇತ್ತ, ಅದು ಕಂಪ್ಲೀಟ್ ಇವತ್ತು ನಿಲ್ಲಿಸಿದ್ದಾರೆ ಮೋದಿ ಸರ್ಕಾರ. ನಾವಿವತ್ತು ಕಳೆದ ಹನ್ನೊಂದು ವರ್ಷದಲ್ಲಿ ಯೋಜನೆಯನ್ನು ಕಾರ್ಮಿಕರಿಗೆ ಇಲ್ಲಿಯವರೆಗೂ ಕೂಡ ಮಿನಿಮಮ್ ವೇಜಸ್ ಜಾಸ್ತಿ ಮಾಡಿದ್ದು ನಾವು ನೋಡಲಿಲ್ಲ. ಯಾಕಂದ್ರೆ ನಮ್ಮ ಹಣದುಬ್ಬರ ಇವತ್ತು ಮೂರು ಪರ್ ಮೂರು ಮೂರರಷ್ಟು ಹೆಚ್ಚಾಗಿದ್ದು, ಕಾರ್ಮಿಕರಿಗೆ ಕೊಡುವಂಥದ್ದು ನರೇಗಾ ಯೋಜನೆ ಮುಖಾಂತರ ಕಾರ್ಮಿಕರಿಗೆ ಎಷ್ಟು ನಾವು ಹಣ ಕೊಡ್ತಿದ್ದೇವೋ ಅದನ್ನು ಕೂಡ ಕಳೆದ ಹನ್ನೊಂದು ವರ್ಷದಿಂದ ಇವರು ಜಾಸ್ತಿ ಮಾಡಿದಂಥ ಒಂದು ಉದಾಹರಣೆ ನಮ್ಮ ದೇಶದಲ್ಲಿ ಇವತ್ತು ಹೆಚ್ಚಿರಲಿಲ್ಲ. ಇವತ್ತು ನಮ್ಮಲ್ಲಿ ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಸಾಕಷ್ಟು ದೊಡ್ಡ ಮಟ್ಟಿನಲ್ಲಿ ಇದೆ. ಇಡೀ ಪ್ರಪಂಚದಲ್ಲಿ ಇವತ್ತು ಅತ್ಯಂತ ನಿರುದ್ಯೋಗ ಎಲ್ಲಿರುವುದಂದ್ರೆ ಅದು ನಮ್ಮ ಭಾರತ ದೇಶದಲ್ಲಿ. ಈ ನರೋ ನರೇಗಾ ಯೋಜನೆ ನಿಲ್ಲಿಸಿ ಅಥವಾ ಈ ಯೋಜನೆಗೆ ಮಾಡಿಫೈ ಮಾಡಿದರೆ ನಾನು ಒಂದು ಇವತ್ತು ಕೇಳಬೇಕಂತ ಬಯಸ್ತಾ ಇದ್ದೇನೆ, ಈಗ ಸೆಂಟ್ರಲ್ ಗೌರ್ಮೆಂಟಿಗೆ ಇದರಲ್ಲಿ ಏನು ಲಾಭ? ನೀನು ನಿರುದ್ಯೋಗ ಹೆಚ್ಚು ಮಾಡಲಿಕ್ಕೆ ನೀವು ಇವತ್ತು ಈ ಯೋಜನೆಯನ್ನು ತಂದದ್ದ, ಅಲ್ಲ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಈ ಯೋಜನೆಯನ್ನು ತರ್ತಾ ಇದ್ದೀರಿ ಅಂತ. ಈಗ ಎಲ್ಲ ನರೇಗಾದ ವಿಚಾರ ಬಗ್ಗೆ ನಾವೆಲ್ಲ ಎಷ್ಟು ಈ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಮಟ್ಟದಲ್ಲಿ ನಾವು ಎಷ್ಟು ಯೋಜನೆಗಳನ್ನು ಹಾಕ್ತಾ ಇದ್ದೇವ, ಅದನ್ನು ಕಾಂಟ್ರಾಕ್ಟ್ ಮೂಲಕ ತೆಗೆಯುವಂಥ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಇವತ್ತು ಹಾಕೊಂಡಿದೆ. ಇರುವಾಗ.
ಯಾರೆಲ್ಲ ನಿರುದ್ಯೋಗಿಗಳು ಮತ್ತೆ ಆ ಕೃಷಿಕರ ಕೃಷಿಯೇತರವಾಗಿ ಮುಖಾಂತರ ಕೆಲಸ ಮಾಡ್ತಾ ಇದ್ರ ಅವರಿಗೆ ಡೈರೆಕ್ಟ್ ಆಗಿ ಸರ್ಕಾರ ಹಣ ಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿತ್ತು. ಇದು ದೇಶದ ಒಂದು ಆರ್ಥಿಕ ಬೆಳವಣಿಗೆಗೆ ಮತ್ತು ನಿರುದ್ಯೋಗದ ಇದಕ್ಕೆ ಹೆಚ್ಚಾಗುವಾಗ ಆರ್ಥಿಕ ಬೆಳವಣಿಗೆಗೆ ಖಂಡಿತವಾಗಿ ಒಂದು ದೊಡ್ಡ ಎಫೆಕ್ಟ್ ಆಗ್ತದೆ. ಹಾಗೂ ಇದರಿಂದ ನಿರುದ್ಯೋಗ ಸಾಕಷ್ಟು ಹೆಚ್ಚಿನ ಮಟ್ಟಿಗೆ ಇನ್ನೂ ಕೂಡ ಒಂದು ಮೇಲೆ ತರ ಏಳಲಿಕ್ಕೆ ಒಂದು ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಗಾದ ಅಡಿಯಲ್ಲಿ ಮೊದಲು ಕಾರ್ಮಿಕರ ವೇತನ ಶೇಕಡ ಹನ್ನೊಂದು ನೂರು ಪರ್ಸೆಂಟ್ ಕೇಂದ್ರ ಸರ್ಕಾರವೇ, ಆ ನಂತರ ಇವತ್ತು ಖಾಲಿ ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ನಾವು ಸ್ಟೇಟ್ನವರು ಕೊಡಬೇಕು ಅಂತ. ನಾಲ್ಕು ಪಾಯಿಂಟ್ ಆರು ಕೋಟಿ ಕುಟುಂಬಗಳಿಗೆ ನರೇಗಾ ನರೇಗಾ ಯೋಜನೆ ಇವತ್ತು ಯೋಜನೆ ಇವತ್ತು ಸಹಕಾರಿಯಾಗಿದೆ. ಈ ಒಂದು ಕಾನೂನು ತಿದ್ದುಪಡಿ ತಂದು ನರೇಗಾ ಯೋಜನೆ ಎಷ್ಟು ಕೋಟಿ ಜನರಿಗೆ ಸಹಕಾರಿಯಾಗ್ತದೆ ಅಂತ ನಾವೇನು ಕಾನೂನಲ್ಲಿ ಅವರೇನು ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರಾ? ಅವ್ರು ಏನೂ ಸ್ಟ್ಯಾಟಿಸ್ಟಿಕ್ಸ್ ನಮಗೆ ಕಾನೂನಲ್ಲಿ ಕೊಡಲಿಲ್ಲ. ನಾವು ಸೆಂಟ್ರಲ್ ಗೌರ್ಮೆಂಟ್ನೆಲ್ಲ ಗೌರ್ಮೆಂಟ್ನಲ್ಲಿ ನಾವು ಕಾಂಗ್ರೆಸ್ನ ವರಿಷ್ಠರು ಕೆಲವರು ಕೇಳಿದಾಗ ಅವರು ನಮಗೆ ಏನು ಹೇಳ್ತಾರೆ, ಅದರಲ್ಲಿ ಕೆಲವು ಮಿಸ್ಮ್ಯಾನೇಜ್ಮೆಂಟ್ ಆಗಿದೆ ಅಂತ. ಮಿಸ್ಮ್ಯಾನೇಜ್ಮೆಂಟ್ ಆದದ್ದು ಮಿಸ್ಮ್ಯಾನೇಜ್ಮೆಂಟ್ ಮಾಡಿದ ಸರ್ಕಾರ ಯಾವುದು ಮಿಸ್ಮ್ಯಾನೇಜ್ಮೆಂಟ್ ಆಗಲಿಕ್ಕೆ? ಈಗ ಒಂದು ಯೋಜನೆ ಮಿಸ್ ಒಂದು ಯೋಜನೆ ಮಿಸ್ಮ್ಯಾನೇಜ್ಮೆಂಟ್ ಈ ಸರ್ಕಾರ ಮಟ್ಟದಲ್ಲಿ ಆಗ್ತದೆ ಅಂದ್ರೆ ಅದು ಸರ್ಕಾರ ಯಾರ್ದಿದು? ಸರ್ಕಾರ ಇರುವುದು ನಮ್ಮ ಬಿಜೆಪಿ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರ ಇದನ್ನು ನೋಡ್ತಾ ಇರೋದು. ಅವರಿಗೆ ಆ ಮಿಸ್ಮ್ಯಾನೇಜಿಂಗ್ ಮಾಡೋದು, ಕರೆಕ್ಟ್ ಮಾಡುವ, ಮಿಸ್ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡುವಂಥದ್ದು ಒಂದು ಒಂದು ಅವರಿಗೆ ಅವರಿಗೆ ಅಷ್ಟು ಕೆಪಾಸಿಟಿ ಇಲ್ವಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂಗ ನರೇಗಾ ಯೋಜನೆಯಲ್ಲಿ ಮೊದಲ ಹಕ್ಕಿರುವುದು ಯಾರಿಗೆ? ಈ ಗ್ರಾಮೀಣ ಮಟ್ಟದಲ್ಲಿ ಯಾವ ಯುವಕನು ಅಥವಾ ಯಾರು ಕೃಷಿಕ ಸಂಬಂಧಪಟ್ಟ ಪಟ್ಟದ ಪಟ್ಟು ಯಾರು ಕೆಲಸ ಮಾಡ್ತಾನ ಅವನಿಗೆ ಅವನ ಉದ್ಯೋಗ ಅವಕಾಶವನ್ನ ಒಂದು ಪಡೆದುಕೊಳ್ಳುವಂತ ಒಂದು ಅವಕಾಶ ನರೇಗಾ ಯೋಜನೆಯ ಅಡಿಯಲ್ಲಿ ಇದೆ. ಈ ನರೇಗಾ ಯೋಜನೆಯಲ್ಲಿ ಈ ಯೋಜನೆ ಮೋಡಿಫೈ ಮಾಡಿದಾಗ ಅದೇ ಗ್ರಾಮೀಣ ಮಟ್ಟದಲ್ಲಿ ಬೆಳೆದ ಹುಡುಗ ಆ ಗ್ರಾಮೀಣದಲ್ಲಿ ಕೃಷಿಗೆ ಬರುವಾಗ ಉಡುಪಿ ಮುನ್ಸಿಪಾಲಿಟಿಯಿಂದ ಕೂಡ ಇಷ್ಟರ ತನಕ ಬಿಡುಗಡೆ ಆಗದಿದ್ದಂತ ಒಂದು ದೊಡ್ಡ ಅನುದಾನ ಈ ವರ್ಷದ ಪರ್ಯಾಯಕ್ಕೆ ಆಗಿದೆ. ಅದು ಯಾವಾಗ ಮುನ್ಸಿಪಾಲಿಟಿದ್ದು ಆ ಟೆನ್ಯೂರ್ ಆದ ನಂತರ, ಆಡಳಿತ ರಾಜ್ಯ ಸರ್ಕಾರದ ಕೈಯಲ್ಲಿ ಬಂದ ನಂತರ ಐವತ್ತು ಲಕ್ಷ ರೂಪಾಯಿ ಆ ಲೈಟಿಂಗಿಗೆ ಮುನ್ಸಿಪಾಲಿಟಿ ಇವತ್ತು ಸ್ಯಾಂಕ್ಷನ್ ಮಾಡಿ ಮೆಸ್ಕಾಮಿಗೆ ಕೊಟ್ಟಿದೆ. ಉಡುಪಿ ಪರ್ಯಾಯಕ್ಕೆ ಇಡೀ ಸಿಟಿಗೆ ಲೈಟಿಂಗ್ ಮಾಡಿದಂಥ ಒಂದು ಜವಾಬ್ದಾರಿ ಅದು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಇಷ್ಟ ತನಕ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇತ್ತು ಇದ್ದಾಗ, ಅವರು ಆಡಳಿತ ಇದ್ದಾಗ ಏನ್ ಮಾಡ ಖಾಲಿ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಉಡುಪಿ ಸಿಟಿದು ಕ್ಲೀನಿನೆಸ್ಸಿಗೆ ನೋಡ್ತಾ ಇತ್ತು, ಕೊಡ್ತಾ ಇತ್ತು. ಇದು ಮೂಲಭೂತ ಸೌಕರ್ಯ ನಲವತ್ತು ಲಕ್ಷ ಬಿಟ್ಟು ಪುನಃ ಐವತ್ತು ಲಕ್ಷ ರೂಪಾಯಿ ವಿದ್ಯುತ್ ದೀಪಕರಣದ ವ್ಯವಸ್ಥೆಯನ್ನ ಇವತ್ತು ನಮ್ಮ ಸರ್ಕಾರ ಇವತ್ತು ಕೊಟ್ಟಿದೆ. ನಾವು ಕೃಷ್ಣ ಮಠದ ಮೇಲೆ ಅಷ್ಟು ಭಾವುಕರಾಗಿ ಅಷ್ಟು ಪ್ರೀತಿ ಇರಲಿಲ್ಲದ್ರೆ ನಾವು ಇದು ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯನಾ? ಇದು ನಾವು ಇವತ್ತು ನಮ್ಮ ಇದರಲ್ಲಿ ರಾಜಕೀಯ ತರೋದಾದ್ರೆ ನಾವು ಕೂಡ ಈ ರಾಜಕೀಯದ ಕ್ವಶನ್ ಹಾಕಬೇಕಾಗ್ತದೆ ನಮ್ಮ ಶಾಸಕರಿಗೆ. ಇದೇ ಕಳೆದ ಪರ್ಯಾಯ ಪರ್ಯಾಯದಲ್ಲಿ ನಾನು ಪರ್ಯಾಯ ಕಮಿಟಿಯಲ್ಲಿ ಇದ್ದೆ. ಕಳೆದ ಪರ್ಯಾಯದಲ್ಲಿ ಕಳೆದ ಪರ್ಯಾಯದಲ್ಲಿ ಕಾ ಯಾಕೆ ಮೂವತ್ತು ಲಕ್ಷ ಕೊಟ್ಟರು? ಆಗ ಬಿಜೆಪಿದ್ದು ಆಡಳಿತ ಇತ್ತು ಇಲ್ಲಿ, ಸರ್ಕಾರ ಸರ್ಕಾರ ಕೂಡ ಇದು ಸರ್ಕಾರ ಬಂದದಷ್ಟೇ. ಆಗ ಬಿಜೆಪಿ ಆಡಳಿತ ಮುನ್ಸಿಪಾಲಿಟಿಯಲ್ಲಿ ಇತ್ತು, ಖಾಲಿ ಮೂವತ್ತು ಲಕ್ಷ ಮಾತ್ರ ಕೊಟ್ಟರು. ಮತ್ತೆ ಕಳೆದ ಪರ್ಯ ಪರ್ಯಾಯದಲ್ಲಿ ಬಿಜೆಪಿ, ಅದಕ್ಕಿಂತ ಮೊದಲ ಪರ್ಯಾಯ ಪರ್ಯಾಯದಲ್ಲಿ ಬಿಜೆಪಿ ಆಡಳಿತ ಇರುವಾಗ ಕೃಷ್ಣ ಮಠಕ್ಕೆ ಒಂದು ರೂಪಾಯಿ ಕೂಡ ಕೊಡಲಿಲ್ಲ ಪರ್ಯಾಯದಲ್ಲಿ, ಆ ಮೂವತ್ತು ಲಕ್ಷ ಬಿಟ್ಟು. ಅದೇ ಇದೇ ಪರ್ಯಾಯದಲ್ಲಿ ನಾವು ಆರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಮ್ಮ ಸ್ಥಳೀಯ ಪುರಸಭೆಯ ಮುಖಾಂತರ, ಮುನ್ಸಿಪಾಲಿಟಿ ಮುಖಾಂತರ ನಾವು ತೊಂಬತ್ತು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೇವೆ. ಐವತ್ತು ಲಕ್ಷ ವಿದ್ಯುದೀಕರಣಕ್ಕೆ ಮತ್ತು ನಲವತ್ತು ಲಕ್ಷ ರೂಪಾಯಿ ಕ್ಲೀನ್ಲಿನೆಸ್. ಸೊ ಇದನ್ನೆಲ್ಲ ನಾವು ತಾವು ಗಮನ ಹರಿಸಬೇಕು. ನಾವು ಜನರ ಪರವಾಗಿ ಕೆಲಸ ಮಾಡ್ತಿದ್ದೇವೆ, ಧರ್ಮಕ್ಕೆ ಧರ್ಮವನ್ನು ಪ್ರೋತ್ಸಾಹ ಮಾಡುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈಗ ಯಾರೋ ಒಬ್ಬ ಬಂದು ಇಷ್ಟು ತನಕ ಅದು ಬೆಡಿ ಅವ್ರದ್ದು ಚಾಲನೆ ಕೊಡೋದು, ಪ್ರೊಸೆಷನ್ ಚಾಲ ಚಾಲನೆ ಕೊಡೋದಿದ್ರೆ ಅದು ಈ ವರ್ಷ ಯಾಕೆ ಧ್ವಜ ಹಿಡಿದು ಚಾಲನೆ ಕೊಡೋದು? ಈಗ ದೀಪ ಹಾಕುವಲ್ಲಿ ದೀಪ ಹಣತೆಯಲ್ಲಿಗೆ ಹೋಗ್ತಾರೆ, ಯಾರಾದ್ರೂ ಕ್ಯಾಂಡಲ್ ಹಚ್ತಾರಾ ದೇವರಿಗೆ ದೀಪ ಹಚ್ಚುವ ಹಚ್ಚುವಾಗ? ಇದು ನಾವು ಚೇಂಜ್ ಮಾಡಿದಾಗ ಆಯ್ತಲ್ಲ.
ಯಾವಾಗಲೂ ಕದೋನಿ ಬಿಟ್ಟು ಉದ್ಘಾಟನೆ ಮಾಡಬೇಕು. ಸರಿಯಾಗಿ.